ನಮಸ್ತೆ ಗೆಳೆಯರೇ, welcome to Believer Trader. Stock selection ಶೀಟ್ನ update ಮಾಡಿದ್ದೀವಿ. ಸೊ ಆಲ್ರೆಡಿ ಇದರೊಳಗಡೆ ನಲವತ್ತೈದು ಅಡಿಷನಲ್ ಸ್ಟಾಕ್ಸ್ಗಳನ್ನ ಆಡ್ ಮಾಡಿದ್ವಿ, which are entered into F and O. So ಇವೆಲ್ಲ ಡೇಟಾಗಳು ಆಟೋಮೆಟಿಕ್ ಸಿಗುತ್ತೆ, don't worry sir. ನೀವು ಅದನ್ನ ಇಲ್ಲಿ just like Google Finance sheet law like formula ಹಾಕಿದೆ. ಇವತ್ತೇನಾಗಿದೆ, ಇವತ್ತು ನೀವನ್ನೇ ಪ್ರೀವಿಯಸ್ ಡೇ ಹೈ ಏನಿದೆ, ಪ್ರೀವಿಯಸ್ ಡೇ ಲೋ ಏನಿದೆ, ಓಕೆ, ಪ್ರೀವಿಯಸ್ ಡೇ ಕ್ಲೋಸ್ ಏನಿದೆ, ಡೇ ಬಿಫೋರ್ ಕ್ಲೋಸ್ ಏನಿದೆ, traded quantity, number of volume, okay, ಎರಡು ದಿನ ಹಿಂದೆ ಎಷ್ಟು ಟ್ರೇಡ್ ಆಗಿದೆ ವಾಲ್ಯೂಮ್, ಸೊ ಎಲ್ಲ ಡೇಟಾಗಳು ಬರುತ್ತೆ. And today's open, low, high, close, everything will come live only. So gap up, gap down ಕೂಡ ನಿಮಗೆ ಅದೇ ಆಂಗಲ್ ಅಲ್ಲಿ ಕೊಟ್ಟಿರ್ತದೆ. ಎಸ್, ಓಕೆ. ಇದ್ರ ಜೊತೆಗೆ open equal to low high ಅಂತ ಓಪನ್ ಆಗಿರುತ್ತೆ ಕೆಲವೊಂದು ಸ್ಟಾಕ್ಗಳು, ಲೈಕ್ ಏಷ್ಯನ್ ಪೇಂಟ್ ಆಗಲಿ ನೋಡ್ಕೊಳ್ರಿ, I you bank ಆಗಲಿ, ಓಕೆ, ಇವು ಲೈಕ್ ಚೋಳಾ ಫೈನಾನ್ಸ್, ಇವು ಬೇಕಂದ್ರೆ ಕ್ರಾಸ್ ವೆರಿಫೈ ಕೂಡ ಮಾಡ್ಬೋದು. Open equal to high and open equal to low ಅಂದ್ರೆ ಸಿಂಪ್ಲಿ ಗೊತ್ತಿಲ್ಲ ಅಂದ್ರೆ simply come here, Asian Paint stock ನ ತೆಗೆದು ನೋಡ್ಕೊಳ್ಳಿ sir. Asian Paint, okay. So Asian Paint ಹಾಕೊಂಡಿದೀವಿ. Okay, C market ಐದು ನಿಮಿಷದ ಫಸ್ಟ್ ಕ್ಯಾಂಡಲ್ ಏನಾಗಿದೆ ಅಬ್ಸರ್ವ್ ಮಾಡ್ಕೊಳ್ಳಿ sir. It has open equal to high. So usually most of time ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಓಪನ್ ಈಕ್ವಲ್ ಟು ಹೈ ಇದ್ರೆ it's a sell, okay, and open equal to low ಇದ್ರೆ it's a by ಅಂತ ನಿಮಗೆ ಗೊತ್ತಿದೆ, ಅಥವಾ ಗೊತ್ತಿಲ್ಲ ಅಂದ್ರೆ ಗೊತ್ತು ಮಾಡ್ಕೊಳ್ತೀರಿ ಇನ್ಮೇಲೆ. Okay, open equal to high ಸಿಕ್ಕರೆ ಯಾವುದೋ stock entry entry open, it's a sell. Open equal to lies open equal to low ಸಿಕ್ಕರೆ ಬೈ. ಓಕೆ, ಸಿಂಪ್ಲಿ ಅದೇ ರೀತಿ ಏನಾದರೂ ಸಕ್ಸಸ್ಫುಲ್ ಇದೆಯಾ ಓಪನ್ ಈಕ್ವಲ್ ಟು ಲೋ ತರ? Yes, we have Delhivery stock ಇದೆ. ಸೊ ಡೆಲಿವರಿ ಸ್ಟಾಕ್ ನ ಕೂಡ ನೋಡ್ಕೊಳ್ರಿ, D E L H I. Okay, so Delhivery stock ನೋಡ್ಕೊಳ್ಳಿ. Yeah, see this one, open equal to low ಆಗಿತ್ತು, ಮಾರ್ಕೆಟ್ ಕಂಟಿನ್ಯೂಸ್ಲಿ ಕಂಟಿನ್ಯೂಸ್ಲಿ ಮೇಲ್ಗಡೆ ಕರ್ಕೊಂಡಿದೆ, it's a buy one. So ಇದನ್ನ ನೀವು ಈ ರೀತಿ ಯಾವ್ಯಾವ ಸ್ಟಾಕ್ಗಳು ಓಪನ್ ಈಕ್ವಲ್ ಟು ಹೈ ಮತ್ತು open equal to low angle ಇಂದ ನಿಮಗೆ ಬೈ ಅಂಡ್ ಸೆಲ್ ಸಿಗ್ನಲ್ ಕೂಡ ಇಲ್ಲಿ ಆಟೋಮೆಟಿಕಲಿ ಸಿಗ್ತಾ ಇದೆ. ಸೊ ಅದನ್ನ ಬಿಟ್ರೆ ನಿಮಗೆ ಇಲ್ಲಿ ಸೈಡ್ಗೆ ಇನ್ನೊಂದು ಸಿಗ್ತಾ ಇದೆ, ಬೈ ಅಂಡ್ ಸೆಲ್ ಬಟನ್ ಅಂತ. ಏನಿದು ಸಿಂಪಲ್ ಏನಾದ್ರೂ ಸಿಕ್ ಸಿಕ್ಕಂಗೆ ಸಿಗುತ್ತಾ? ನೋ, ಇಲ್ಲಿ ಅನಾಲಿಸಿಸ್ ನಡೀತಾ ಇರುತ್ತೆ ಇನ್ the background ಅಲ್ಲಿ. ನೀವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಈ ಮ್ಯಾಥಮೆಟಿಕ್ಸ್ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ. Everything is set out here. Okay, ಏನ ಇದೆ ಅಂತ ಮೆಕ್ಯಾನಿಸಮ್ ಅಷ್ಟೇ ತಿಳ್ಕೊಳ್ಳಿ. Price, volume, open interest, okay, and put call ratio, O I, C P and change in C P, day before volume, okay. ಆಮೇಲೆ ನಿಮಗೆ day before previous day open ಅಂದ್ರೆ ಎರಡು ದಿನದ ಹಿಂದಿನ ಡೇಟಾ, ಹೈ, ಲೋ, ಕ್ಲೋಸ್ ಡೇಟಾಗಳನ್ನ ಇಟ್ಕೊಂಡಿರ್ತೀನಿ. ಅಂಡ್ ಅಡಿಷನಲ್ ಪಾಯಿಂಟ್ ಇಲ್ಲಿ ನಾನು ನಿಮ್ಗೆ ಏನ್ ಮಾಡಿದ್ದೀನಿ, ಸಿ ಪಿ ಆರ್ ರೇಂಜ್ ಅಂದ್ರೆ in case C P R ಅಂದ್ರೆ ಸೆಂಟ್ರಲ್ ಪಿವೋಟ್ ರೇಂಜ್ ಅನ್ನೋದು ನ್ಯಾರೋ ಇರ್ತಾ ಇದ್ರೆ, ನಿಮಗೆ ಅದು ಬಗ್ಗೆ ಗೊತ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ಒಂದು ಕೂಡ ವಿಡಿಯೋ ಕ್ರಿಯೇಟ್ ಮಾಡೋಣ. ಇನ್ ಕೇಸ್ ನ್ಯಾರೋ ಇರ್ತಾ ಇದ್ರೆ ಯೂಶಲಿ ಅದು ಟ್ರೆಂಡಿ ಇರುವ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೆ ಇಲ್ಲಿ ಮೂವಿಂಗ್ ಎವರೇಜ್ ಕೂಡ ಆಡ್ ಮಾಡಿದೀನಿ. ಸಿಂಪ್ಲಿ ಇವೆಲ್ಲ ಫಾರ್ಮುಲಾ ಆಟೋಮೆಟಿಕಲಿ ಇರುತ್ತೆ. Do not change anything sir, as it is ಇಟ್ಕೊಳ್ಳಿಕ್ಕೆ try ಮಾಡ್ಕೊಳ್ತೀರಿ. Okay, ಈಗ ನಮ್ಮ ಮೊದಲನೇ ಪಾರ್ಟ್ ಒನ್ ಒಳಗಡೆ ನಾವೇನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಯಾವ ರೀತಿ ಇದನ್ನ ಮ್ಯಾನುವಲಿ ಕ್ರಿಯೇಟ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ and we done it. Okay, ಈಗ ಎಲ್ಲ ಆಟೋಮೆಟಿಕ್ ಬರುತ್ತೆ, ನೀವು ಏನು ಚೇಂಜಸ್ ಮಾಡೋದಿಲ್ಲ except open interest and change in open interest and C E P. ಇವಿಷ್ಟೇ ದಿನ ಎದ್ದು ಆಡ್ ಮಾಡಬೇಕಾಗಿದೆ, that's it. ಇದನ್ನು ಕೂಡ ಆಟೋಮೆಟಿಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ because some error ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಇದನ್ನ ಆಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಓನ್ಲಿ ನಿಮ್ಮ ಕೆಲಸ ಏನು daily okay open interest, change in open interest ನ ಹಾಕೋದು, ಚೇಂಜ್ ಮಾಡೋದು. ಎನಿವೆ, ನಿನ್ನೆ ಏನ್ ಡೇಟಾ ಇದು ಕೊಟ್ಟಿತ್ತಲ್ಲ ಸ್ಟಾಕ್ ಸೆಲೆಕ್ಷನ್, ಅದು ಕರೆಕ್ಟ್ ಆಗಿದೆಯಾ ವರ್ಕ್ ಆಗಿದೆಯಾ ಅಂತ ರ್ಯಾಂಡಮ್ಲಿ ಚೆಕ್ ಮಾಡೋಣ, because whether the stock selection sheet is giving you correct or not. So Adani Sol ಅಂತ ಒಂದು ಸ್ಟಾಕ್ ಏನ್ ಮಾಡಿದ್ದು ಸೆಲ್ ಅಂತ ಕೊಟ್ಟಿತ್ತು. ರೀಸನ್ ಏನಿದೆ ನೋಡ್ಕೊಳ್ರಿ, ಪ್ರೈಸ್ ಬಿದ್ದಿದೆ, ಓಪನ್ ಇಂಟ್ರೆಸ್ಟ್ ಕೂಡ ರೈಸ್ ಆಗಿದೆ, ವಾಲ್ಯೂಮ್ ಕೂಡ ಬಿದ್ದಿದೆ ಆಂಗಲ್ ಅಲ್ಲಿ ಕೊಟ್ಟಿತ್ತು. And in case even Alkem ನೋಡ್ಕೊಂಡ್ರೆ ಸೆಲ್ ಅಂತ ಕೊಟ್ಟಿತ್ತು. And even Asian Paint sell, A T G L sell. Okay, randomly ಏನ್ ಮಾಡೋಣ ಅಂದ್ರೆ ನಾವು yes we can take Alkem as a sell, ಸಿಕ್ಕಿತ್ತಾ ಇಲ್ವಾ ಅಂತ ಸಿಂಪ್ಲಿ ನೋಡ್ಕೊಂಡ್ಬಿಟ್ಟೆ whether the stock selection sheet working well or not ಅನ್ನೋಕ್ಕೆ. So Alkem Laboratories come here. Okay sir, ನೋಡ್ಕೊಳ್ಳಿ ಸೆಲ್ ಅಂತ ಕೊಟ್ಟಿತ್ತು. ಓಕೆ, ನಿನ್ನೆ ಮಾರ್ಕೆಟ್ ಆರನೇ ತಾರೀಕು ಡೇ ಲೋ ಬ್ರೇಕ್ ಆದ್ಮೇಲೆ ಕಂಟಿನ್ಯೂಸ್ಲಿ ನಿಮಗೆ ಲೋವರ್ ಹೈ ಲೋವರ್ ಮಾಡ್ತಾನೆ ಸೆಲ್ಲಿಂಗೇ ಆಗಿದೆ. Whether it was fantastic, yes. So ಇದ್ರ ಜೊತೆಗೆ ಬಿಡಿ ಸರ್, ರ್ಯಾಂಡಮ್ಲಿ ಯಾವ್ದೋ ಕೆಳಗಡೆ ಹೋಗೋಣ ಸರ್, ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೇಕು, ಗೊತ್ತಿದ್ದು ಹೇಳ್ತೀರಿ, no like that. So Exide Industry ನೋಡ್ಕೊಂಡ್ರೆ ಬೈ ಅಂತ ಕೊಟ್ಟಿತ್ತು, ಯಾವ್ಯಾವ ಆಂಗಲ್ ಇಂದ ಕೊಟ್ಟಿತ್ತು ಅಬ್ಸರ್ವ್ ಮಾಡ್ಕೊಳ್ಳಿ. It's price was rise, okay, ಆಮೇಲೆ ವಾಲ್ಯೂಮ್ ಕೂಡ ರೈಸ್ ಆಗಿತ್ತು ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ರೈಸ್ ಆಗಿತ್ತು ಅನ್ನೋ ಆಂಗಲ್ ಇಂದ ಇಲ್ಲಿ ಬೈ ಅನ್ನೋ ಡೇಟಾ ನಮಗೆ ಕೊಟ್ಟಿತ್ತು. ಸೊ ವೆದರ್ ಇದು ಮೇಲ್ಗಡೆ ಹೋಗಿದೆಯಾ? Yes, let us go. Advance ಆಗಿ ಸಿಕ್ಕಿತ್ತು ಸರ್ ನಿಮ್ಗೆ ಇದು buy signal. Let's go Exide Industry check whether ಇದು ನಿಮಗೆ ಹೋಗಿದೆಯಾ ಪ್ಲಸ್ ಅಲ್ಲಿ. Just see this one. Yes sir, it's gone. See, okay, ಆರನೇ ತಾರೀಕು ನಿನ್ನೆ ಪ್ಲಸ್ ಅಂತ ಕೊಟ್ಟಿತ್ತು, ಓಕೆ ಬೈ ಅಂತ ಕೊಟ್ಟಿತ್ತು ಆರನೇ ತಾರೀಕಿಗೆ. Yes, you can go higher low ಮಾಡ್ತಾ ಮೇಲ್ಗಡೆನೇ ಹೋಗಿದೆ market. It was opportunity for you, right? So ಇದನ್ನ ಡೇ ಆಂಗಲ್ ಇಂದ ನೋಡ್ಕೊಳ್ಳಿ ಸರ್, ವೆದರ್ ಏನ್ ಡೇಟಾ ಕೊಟ್ಟಿತ್ತ ರೈಟ್ ಆರ್ ರಾಂಗ್ ಇದೆಯಾ. ಸಿ ಮಾರ್ಕೆಟ್ ನೋಡ್ಕೊಳ್ಳಿ ಸರ್, ರೆಡ್ ಕ್ಯಾಂಡಲ್ ಇದ್ರು ಕೂಡ ನಿಮ್ಗೆ ಏನ್ ಕೊಟ್ಟಿತ್ತು ಡೇಟಾ, ಬೈ ಅಂತ ಕೊಟ್ಟಿತ್ತಾ? ಮತ್ತೆ ಮಾರ್ಕೆಟ್ ನೋಡಿ ಸರ್, ಇನ್ನೊಂದೇನಪ್ಪಾ ಅಂದ್ರೆ ಸಪೋರ್ಟ್ ನಿಂದ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ, ಬ್ರೇಕ್ಔಟ್ ರೀಟೆಸ್ಟ್ ಮಾಡುವಂತ ಸಂದರ್ಭದಲ್ಲೇ ಕೊಟ್ಟ ಇದೆ. ಸೊ ಇನ್ನೇನ್ ಬೇಕಾಗತ್ತೆ ನಮಗೆ? Okay, on this base data only you can buy that one. Okay, so anyway ಇದನ್ನ ನೀವು ಕೂಡ ತಿಳ್ಕೊಂಡಿದ್ದೀರಿ ಅಂಡ್ ವರ್ಕೌಟ್ ಮಾಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ಸೊ ಈ ಡೇಟಾ ನೋಡ್ಕೊಂಡಿದ್ದೀರಿ, how it's work going to work here. Okay, so open interest, change in Y, okay, and ಇವೆಲ್ಲ ನಾವು ಆಡ್ ಮಾಡಿರ್ತೀವಿ ಸ್ಟಾಕ್ ಸೆಲೆಕ್ಷನ್ ಶೀಟ್ ಒಳಗಡೆ ಅಪ್ಡೇಟ್ ಆಗ್ತದೆ. ಸೊ ಇನ್ನು ಮತ್ತೆ ರ್ಯಾಂಡಮ್ಲಿ ಚೆಕ್ ಮಾಡೋಣ, anything like I R C T C sell ಆಗಿದೆ. ಓಕೆ, ಕರೆಕ್ಟಾಗಿ ಸೆಲ್ ಆಗಿದೆಯಾ ನೋಡ್ಕೋಣ.
I R C T C. Okay, so data selection sell ಅಂತ ಕೊಟ್ಟಿದ್ದು. Yes, it was sell. See, ಆರನೇ ತಾರೀಕು ಸೆಲ್ಲೇ ಕೊಟ್ಟಿದ್ದೆ, ಕರೆಕ್ಟಾಗಿ ವರ್ಕ್ ಆಗಿದೆ. ಫೈವ್ ಮಿನಿಟ್ಸಲ್ಲಿ ಸ್ವಿಚ್ ಮಾಡ್ಕೊಳ್ರಿ. ಓಕೆ, ಇದು ನಿಮಗೆ ಅಡ್ವಾನ್ಸ್ ಆಗಿ ಸಿಕ್ಕಿತ್ತಾ data? Yes sir, it was ಸಿಕ್ಕಿತ್ತು. ನೀವೀಗ ಪೊಸಿಷನ್ ಹೆಂಗೆ ಮಾಡ್ತೀರಿ ಸರ್? ಹಂಗಲ್ಲ, ಮುಂಜಾನೆ ಆರು ಗಂಟೆ, ಓಕೆ, ಆರನೇ ತಾರೀಕಿಗೆ ನೋಡ್ಕೊಳ್ಳಿ ಸರ್, ಓಪನಿಂಗ್ ಇಂದ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದೆ. ಇವಾಗ ಯಾಕೆ ಬೈ ಮಾಡ್ತೀರಿ? ಸೆಲ್ ಕಡೆ ಹೋಗ್ಬೇಕಂತ ಮಾರ್ಕೆಟ್ ಹೇಳ್ಕೊಟ್ಟಿದೆ. ಸೊ ಇಲ್ಲಿ ಒಂದು ಅಬ್ಸರ್ವ್ ಮಾಡ್ಕೊಳ್ಳಿ, ಏನ್ ಮಾರ್ಕೆಟ್ ಮಾಡಿದೆ. ಇದೊಂದು ರೆಸಿಸ್ಟೆನ್ಸ್ ಇದೆ, ಹೌದಾ? ರೆಸಿಸ್ಟೆನ್ಸ್ ಇದ್ರೆ ಮಾರ್ಕೆಟ್ ಏನ್ ಮಾಡಿದೆ? ಹೋಗಿದೆ ಮೇಲ್ಗಡೆ, ಮತ್ತೆ ಕೆಳಗಡೆ ಬಂದಿದೆ. ಅಂಡ್ ಇದು ಸರ್ ಫೇಕ್ ಬ್ರೇಕ್ಔಟ್. ಸೊ ನಮ್ಮನ್ನ ಈಸಿಲಿ ಸೆಲೆಕ್ಷನ್ ಸೆಲ್ಲಿಂಗ್ ಅಂತೂ ಕೊಟ್ಟಿದೆ. ನೀವು ಕಂಡುಕೋಬೇಕಾದೇನು ಸರ್, ಮಾರ್ಕೆಟಲ್ಲಿ ಫೇಕ್ ಬ್ರೇಕ್ಔಟ್ ಬ್ರೇಕ್ ಡೌನ್ ಮಾಡುತ್ತೋ ಅಲ್ಲಿ ನಿಮ್ಮ ಎಂಟ್ರೀಸ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ತೀರಿ. ಎನಿವೇ, ಇಲ್ಲಿ ಎಂ ಪ್ಯಾಟರ್ನ್ ಕೂಡ ನೋಡ್ಕೊಳ್ರಿ, has given a breakout break down here and market night ಆಗಿ ಕೆಳಗಡೆ ಬಂದಿದೆ. Why can't you do that? Yes. So ಇನ್ನೊಂದು ರ್ಯಾಂಡಮ್ಲಿ ಚೆಕ್ ಮಾಡೋಣ. ಸೊ ಅದು whether we are wrong right or wrong ಅಂತೇಳಿ. ಸೊ ಮೇಲ್ಗಡೆ ಬಂದ್ಬಿಡೋಣ. Whether yeah Angel One buy ಅಂತ ಕೊಟ್ಟಿತ್ತು ನಿನ್ನೆ. ಸೊ ಯಾವ ಆಂಗಲ್ ಇಂದ ಕೊಟ್ಟಿತ್ತು ಮೊದಲು ತಿಳ್ಕೊಳ್ಳಿ. Okay, it has given on the based of price ಏರಿದೆ, ವಾಲ್ಯೂಮ್ ರೈಸ್ ಆಗ್ತಾ ಇದೆ ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಅದರೊಳಗಡೆ ಬರ್ತಾ ಇದೆ ಅಂದ್ರೆ ಜನ ಬೈ ಮಾಡ್ಲಿಕ್ಕೆ ಬರ್ತಾರೆ ಅನ್ನೋ ಒಂದು ಡೇಟಾ ಗೊತ್ತಾಗ್ಬೇಕು ಅಷ್ಟೇ ಅಲ್ಲ. ಸೊ ಸಿಂಪ್ಲಿ ಏಂಜಲ್ ಒನ್ ಬರ್ತೀರಿ, ಏಂಜಲ್ ಒನ್ ವೆದರ್ ಬೈ ಆಗಿದೆಯಾ ಇಲ್ಲ ಸಿಂಪಲ್ ನೋಡ್ಕೊಂಬಿಡಿ ಸರ್. ಇದು ನಮಗೆ ಮುಂಜಾನೆ ಅಡ್ವಾನ್ಸ್ ಆಗಿ ಸಿಕ್ಕಿರುತ್ತೆ ಐದನೇ ತಾರೀಕಿಗೆ. So Angel One what happen? Yeah, see this market ಏನ್ ಮಾಡ್ದ? ಓಕೆ, ಓಪನಿಂಗ್ ಏನ್ ಮಾಡ್ದ? ಸಡನ್ಲಿ ಗ್ಯಾಪ್ ಡೌನ್ ಓಪನ್ ಮಾಡ್ತಾನೆ. ಸಿ, ಗ್ಯಾಪ್ ಅನ್ನು ಓಪನ್ ಡೌನ್ ಮಾಡಿದ್ಮೇಲೆ ನೀವೇನ್ ಮಾಡ್ತೀರಿ? ಹಾ, go for selling sir, red candle ಕಾಣ್ತಾ ಇದೆ sir. This is a shakeout. Weak buyers ನ ಮಾರ್ಕೆಟ್ ಇಂದ ಕಿತ್ತಾಕ್ಲಿಕ್ಕೆ ಮಾರ್ಕೆಟ್ ಈ ರೀತಿ ಸೂಚನೆ ಮಾಡುತ್ತೆ. So switch to thirty minutes to observe why you drawn uh, this line. Okay, so see this one earlier level sir, ಏನಾಗಿತ್ತು ಇದು? ರೆಸಿಸ್ಟೆನ್ಸ್ ಆಗಿತ್ತು. ಓಕೆ, ಮಾರ್ಕೆಟ್ ಅದನ್ನ ಬಹಳ ಕಷ್ಟಪಟ್ಟು ಬ್ರೇಕ್ಔಟ್ ಮಾಡಿದಾನೆ, ಅದನ್ನ ರೀಟೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದಾನೆ. ಸೊ ನಿಮ್ಮ ಪ್ರಯತ್ನ ಈಸಿ ಏನಾಗಿತ್ತು sir? It was buy here. ಇಷ್ಟು ಈಸಿ ಚೀಪ್ ಅಲ್ಲಿ ಸಿಗ್ತಾ ಇತ್ತು. ಅಂಡ್ ನಮ್ಮ ಸ್ಟಾಕ್ ಸೆಲೆಕ್ಷನ್ ಶೀಟ್ ಏನ್ ಕೊಟ್ಟಿದ್ದು ನಮಗೆ? Buy side. So buy side ಕೊಟ್ಟಿದೆ ಅಂದ್ರೆ ನೀವು ಸೆಲ್ ಸೈಡ್ ತಗೊಂಡು ತಪ್ಪು ಮಾಡಿದ್ರೆ ಏನ್ ಮಾಡ್ಲಿಕ್ಕೆ ಬರ್ತದೆ ಸೈಡ್? ಎನಿವೇ ಮಾರ್ಕೆಟ್ ಇಲ್ಲಿ ನೋಡ್ಕೊಳ್ಳಿ, ಕರ್ ಬರ್ಬರ್ತಾ ಕೆಳಗಡೆ ಬಂದ. ಓಕೆ, ಇನ್ಸೈಡರ್ ಕ್ಯಾಂಡಲ್ ಮಾಡ್ಕೊಂಡ. ಸೊ ಬ್ರೇಕ್ಔಟ್ ಅಂಡ್ ನೀಟಾಗಿ ಇಲ್ಲಿ ಸಿಕ್ಕಿಲ್ಲ ಅಂದ್ರೂ ಕೂಡ ಸರ್ ಹೈಯರ್ ಲೋ ಅದರಲ್ಲಿ ಇಲ್ಲಿ ಹೈ ಬ್ರೇಕ್ ಆಗುವಾದ್ರೂ ಸಿಕ್ತಿದ್ದ. ಸೊ ಈ ರೀತಿ ನೀವು ಎಂಟ್ರಿ ತಗೋಬಹುದು ಏಂಜಲ್ ಒನ್ ಒಳಗೆ ಕೂಡ. ಸೊ ಸ್ಟಾಕ್ ಸೆಲೆಕ್ಷನ್ ಶೀಟ್ ನಿಮಗೆ I think ninety per to hundred percent ಕೂಡ ಕರೆಕ್ಟ್ ಕೊಡ್ತಾ ಇದೆ, ರೈಟ್? ಓಕೆ, ಈಗ ನಾಳೆ ನಾವು ಒಂಬತ್ತನೇ ತಾರೀಕಿಗೆ ಅಥವಾ ಹತ್ತನೇ ತಾರೀಕಿಗೆ ಅದು ಟ್ರೇಡ್ ಮಾಡ್ತೀವಲ್ಲ. ಸೊ ಒಂಬತ್ತನೇ ತಾರೀಕು ಸೋಮವಾರ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ, ಎಲ್ಲ ಡೇಟಾ ಆಟೋಮೆಟಿಕ್ ಇದೆ ಸರ್. ಈಗ ನಾಳೆ ಒಂಬತ್ತನೇ ತಾರೀಕಿಗೆ ಬೈ ಅಂಡ್ ಸೆಲ್ ಯಾವ ಇದೆ ಅಂತ ಅಡ್ವಾನ್ಸ್ ಆಗಿ ಕಂಡು ಹಿಡಿದಿನಿ. ಓನ್ಲಿ ಸರ್ ನೀವು ಓಪನ್ ಇಂಟ್ರೆಸ್ಟ್ ಅಪ್ಡೇಟ್ ಮಾಡಿ, volumes everything, price everything is update ಇದೆ here. Okay, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ನೆಸೆಸಿಟಿ ಇಲ್ಲ, ರೈಟ್? Let's start.
Okay, so ಇಲ್ಲಿವರೆಗೂ ನೋಡ್ಕೊಂಡಿದ್ದೀರಿ ನಾವು ಯಾವ ರೀತಿ ಇದು stock selection sheet actually work ಆಗೋದ್ರ ಬಗ್ಗೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ, only thing is that, okay, ಇದನ್ನ ಅಪ್ಡೇಟ್ ಮಾಡ್ಲಿಕ್ಕೆ ಇನ್ನೂ ಆಗಿಲ್ಲ. So working on this one. So ಅಲ್ಲಿವರೆಗೂ ನೀವು open interest, change in open interest and C P E ಚೇಂಜನ್ನು ಅಷ್ಟೇ ಅಪ್ಡೇಟ್ ಮಾಡಬೇಕಾಗಿದೆ. Otherwise everything is automatic here. ಇದನ್ನ ನಿಮಗೆ ಎಕ್ಸೆಲ್ ಶೀಟ್ನ ಶೇರ್ ಮಾಡಿರ್ತೀನಿ, ಡೌನ್ಲೋಡ್ ಮಾಡಿಕೊಂಡು ಮತ್ತೆ ಗೂಗಲ್ ಡ್ರೈವಲ್ಲಿ ಅಪ್ಲೋಡ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಬೇಕಾದ್ರೆ ನೀವು ಏನು ಬೇಕಾದ ಮಾಡಿಫಿಕೇಶನ್ಸ್ ಮಾಡ್ಕೊಳ್ರಿ. Like what I am trying here, see, Bank Nifty ಒಳಗಡೆ ನಾನು ಟ್ರೈ ಮಾಡ್ತಾ ಇದ್ದೀನಿ, like looking at this one ಈ ರೀತಿ. ಇಲ್ಲಾಂದ್ರೆ ನೀವು ಬೇಕಾದ್ರೆ ಕೆಲವೊಂದು ಸ್ಟಾಕ್ಸ್, ಸ್ಪೆಸಿಫಿಕ್ ಸ್ಟಾಕ್ಸ್ಗಳನ್ನ ಈ ಕಡೆ ತಗೊಂಡು, okay, which are very important, ನೀವು ಅದನ್ನೇ ಟ್ರ್ಯಾಕ್ ಮಾಡ್ತಾ ಇದ್ದೀರ ಅಂದ್ರೆ ನಿಜವಾಗ್ಲೂ ಅದ್ರಲ್ಲಿ ವಾಲ್ಯೂಮ್ ಬರ್ತಾ ಇದೆಯಾ, ಎವ್ರಿಥಿಂಗ್ನ ಡಿಸ್ಕಷನ್ ಮಾಡ್ಬೋದು, ಪ್ಲಾನ್ ಕೂಡ ಹಾಕೋಬೋದು ಇಲ್ಲಿ. ಓಕೆ, ಸೊ ಅದಕ್ಕೆ ಜೊತೆ ಜೊತೆಗೆ ನಾನು ಪ್ಲಾನ್ ಹಾಕ್ತೀನಪ್ಪ ಅಂದ್ರೆ, ರೈಟ್ ನಾವು let's go to N S C website here. N S C website. Okay, N S C ವೆಬ್ಸೈಟ್ಗೆ ಬರ್ತಿದ್ದೀರಿ. ಸೊ ಎನ್ ಎಸ್ ಸಿ ವೆಬ್ಸೈಟಿಗೆ ಬಂದ್ಮೇಲೆ ರಿಸೋರ್ಸಸ್ ಅಂತ ಟ್ಯಾಬ್ ಇದೆ. ಸಿ, ಇದ್ರ ಮೇಲೆಗಡೆ ಡೈಲಿ ಮಾರ್ಕೆಟ್ ರಿಪೋರ್ಟ್ಸ್ ಇದೆಲ್ಲ, ಅದನ್ನ ಕ್ಲಿಕ್ ಮಾಡ್ಕೊಳ್ತೀರಿ. ಓಕೆ, ಅದ್ರೊಳಗೆ ನನಗೆ ಬೇಕಾಗಿರೋದು only and only derivatives data ಇದೆ, because everything I'm getting automatic ನಾವು. ಸೊ ಅದ್ರೊಳಗಡೆ ನನಗೆ ಭಾವ್ ಕಾಪಿ ಅಂತ ಬೇಕು, ಬಿ ಎಚ್ ಎ ವಿ ಅಂತ ಹೊಡಿತೀರಿ. ಓಕೆ, ಸೊ ಅದರೊಳಗಡೆ ನನಗೆ ಬೇಕಾಗಿರೋದು ಇಂಪಾರ್ಟೆಂಟ್ ಡೇಟಾ ಯಾವ್ದಪ್ಪ ಅಂದರೆ this one, last third one here. So ಈ ಡೇಟಾ ನಮಗೆ ಬೇಕಾಗಿದೆ ಎಕ್ಸೆಲ್ ಶೀಟ್. ಓಕೆ, ಇದನ್ನ ತಗೊಳ್ತೀರಿ, ಜಸ್ಟ್ ಏನು ಮಾಡ್ತೀರಿ, ಡೌನ್ಲೋಡ್ ಮಾಡ್ತೀರಿ ಲೇಟೆಸ್ಟ್ ಡೇಟಾ. ಓಕೆ, ಆರನೇ ತಾರೀಕಿನ ಡೇಟಾ ಜಸ್ಟ್ ಓಪನ್ ಮಾಡ್ಕೊಳ್ರಿ. ಓಕೆ, ಆ್ಯಂಡ್ ಈ ರೀತಿ ನಿಮಗೆ ರಾರ್ ಫೈಲ್ ಬರುತ್ತೆ. Okay, you just open here R A R file and ಅದನ್ನು ಎಕ್ಸೆಲ್ ಶೀಟ್ನ ಕ್ಲಿಕ್ ಮಾಡ್ಕೊಂಡ್ರೆ ಟೋಟಲಿ ಎಕ್ಸೆಲ್ ಶೀಟ್ ಓಪನ್ ಆಗ್ತದೆ. ನನಗೆ ಬೇಕಾಗಿರೋ ಏನು ಡೇಟಾ ಎಷ್ಟಿದೆ ಅಷ್ಟೇ ತೊಗೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಸಿ, ನಿಮ್ಮ ಕೆಲಸ ಏನೂ ಇಲ್ಲ sir, just selection all. Left ಸೈಡಲ್ಲಿ ಸೆಲೆಕ್ಷನ್ ಆಲ್ ಮಾಡ್ತೀರಿ, ಇನ್ಸರ್ಟ್ ಅಂತ ಮೇಲೆಗಡೆ ಇದೆ ನೋಡ್ಕೋತಿದ್ರಿ, ಇನ್ಸರ್ಟ್ ಪಿವೋಟ್ ಟೇಬಲ್ ಇದೆ, just click pivot table. Okay, just say okay. Okay ಆಯ್ತಾ? ಓಕೆ, ನನಗೆ ಯಾವ್ಯಾವ ಸಿಂಬಾಲ್ ಇವೆ ಅದ್ರ ಬಗ್ಗೆ ಡೇಟಾ ಬೇಕು. ಟ್ರ್ಯಾಕ್ ಸಿಂಬಾಲ್ ಅಂತಿದೆ ನೋಡ್ರಿ, ಟಿಕ್ಕರ್ ಸಿಂಬಾಲ್ ಅಂತಿದೆ, ಇದನ್ನ ಎಳೆದು ರೋ ಒಳಗಡೆ ತಗೊಂಡೆ, ರೈಟ್? ಇದನ್ನ ಇಲ್ಲಿಂದ ಎಳೆದು ಇಲ್ಲಿವರೆಗೆ ತಗೊಂಬಂದೆ. Okay, very nice. ನನಗೆ ಓಪನ್ ಇಂಟ್ರೆಸ್ಟ್ ಮತ್ತು change in open interest data ಬೇಕು. ಓಕೆ, ಸೊ ಇದ್ರೊಳಗಡೆ ಸ್ಟಾಕ್ ಸೆಲೆಕ್ಷನ್ ಶೀಟ್ ಒಳಗೆ ಬೇಕಾಗಿದ್ದು ಯಾವುದು ಅಷ್ಟೇ, ನನಗೇನು ಮತ್ತೇನು ಅಡಿಷನ್ ಬೇಕಾಗಿಲ್ಲ. So O I change in O I ಬೇಕಾಗಿದೆ, ಎಲ್ಲಿ ಹಾಕ್ತೀರಪ್ಪ ಅದನ್ನು ತಂದು ಇಲ್ಲಿ. Okay, O I change in O I, C P and change in C P. Okay, so ಇದನ್ನ ನಾನೇನು ಮಾಡ್ತೀನಿ, simply open interest and change in open interest ಎಲ್ಲಿದೆ, ಸೊ ಓಪನ್ ಇಂಟ್ರೆಸ್ಟ್ ಎಳೆದು ವ್ಯಾಲ್ಯೂಸ್ ಒಳಗೆ ಹಾಕ್ತೀನಿ, ಚೇಂಜ್ ಇನ್ ಓಪನ್ ಇಂಟ್ರೆಸ್ಟ್ ಎಳೆದು ಇಲ್ಲಿ ವ್ಯಾಲ್ಯೂಸ್ ಹಾಕ್ತೀನಿ. ನನಗೆ ಕೌಂಟ್ ಬೇಡ, ಸಮ್ ಆಫ್ ವ್ಯಾಲ್ಯೂ ಬೇಕಾಗಿದೆ. ಸೊ ಸಮ್ ಹಾಕೋಣ ಇದನ್ನು, ಇದು ಕೂಡ ಏನು ಮಾಡೋಣ, ವ್ಯಾಲ್ಯೂ ಫೀಲ್ಡ್ ಸೆಟ್ಟಿಂಗ್ಸ್ ಸಮ್ ಮಾಡೋಣ. ಓಕೆ, ಈಸಿ ಇದೆ. ಓಕೆ, ಜಸ್ಟ್ ಎರಡೂನು ಸೆಲೆಕ್ಷನ್ ಮಾಡ್ಕೊಳ್ರಿ ಆ್ಯಂಡ್ ಎಲ್ಲವನ್ನು ಸೆಲೆಕ್ಷನ್ ಮಾಡಿ ಕಾಪಿ ಪೇಸ್ಟ್ ಮಾಡೋದಷ್ಟೇ ಕೆಲಸ ಇದೆ. ಓಕೆ, ನಮ್ಗೆ ಯಾವ ಬೇಕು ಸ್ಟೋರ್ಸ್ ಅವೇ ಸ್ಟಾಕ್ಗಳು ನಮಗೆ ಇಲ್ಲಿ ಆಲ್ರೆಡಿ ಸಿಕ್ಕಿವೆ. ಸೊ ಅವನೇ ನಾವು ಆಟೋಮೆಟಿಕ್ಲಿ ಜಸ್ಟ್ ಕಾಪಿ ಪೇಸ್ಟ್ ಮಾಡೋಷ್ಟೇ ಕೆಲಸ ಇದೆ. Control C, this one everything will be control and C.
ಓಕೆ, ಸಿಕ್ಪ. ಓಕೆ, ಜೈಡಸ್ ಲೈಫ್ ವರ್ಗೂ ಇದೆ. ಜಸ್ಟ್ ಕಾಪಿ ಕಾಪಿ ಮಾಡ್ಕೊಂಡ್ರಿ. Come here to the Excel sheet, simply C O I P O I ಮತ್ತು ಚೇಂಜ್ ಓ I ಅದಲ್ಲ, ಇಲ್ಲಿ ಜಸ್ಟ್ ಕ್ಲಿಕ್ ಮಾಡಿ ಪೇಸ್ಟ್ ಮಾಡಿಬಿಟ್ರಿ. ಓಕೆ, ಎವ್ರಿಥಿಂಗ್ is change. ನಾವು ಇಲ್ಲಿ ನಾಳೆಗೆ ಚೇಂಜ್ ಆಗ್ತದೆ. See this one. ಈಗ ನನಗೆ ಸಿ ಪಿ ಡೇಟಾ ಕೂಡ ಬೇಕಾಗಿದೆ. ಅಲ್ಲೇ ಬರ್ತೀರಿ ಎಕ್ಸೆಲ್ ಶೀಟ್ ಒಳಗಡೆ. ಓಕೆ, ಇವೆರಡನ್ನೂ ತೆಗೆದಾಕ್ತೀರಿ. ನನಗೆ ಬೇಕಾಗಿದ್ದು ಆಪ್ಷನ್ಸ್ ಟೈಪ್ ಅಂತಿದೆ. Okay, come here upside here. So option type ಇದಲ್ಲ, ಇದನ್ನು ತಂದು ಎಳೆದು ಕಾಲಮ್ಸ್ ಅಲ್ಲಿ ಇಟ್ಕೋತೀರಿ. ಇಟ್ಕೊಂಡ್ರೆ ಸಿ ಪಿ ಬಂತ ನೋಡ್ಕೊಡ್ರಿ ಲೆಫ್ಟ್ ಸೈಡ್ ಅಲ್ಲಿ, ರೈಟ್? ಓಕೆ, ನನಗೆ ಬೇಕಾಗಿರೋದು open interest, that is E P. Okay, ಅದನ್ನು ಕೂಡ ವ್ಯಾಲ್ಯೂ ಫೀಲ್ಡ್ ಸೆಟ್ಟಿಂಗ್ಸ್ ನಲ್ಲಿ ಹೋಗ್ತೀರಿ, ಸಮ್ ಅಂತ ಹಾಕ್ತೀರಿ. ಸೊ ಇದು ಜಸ್ಟ್ ಸಿ ಪಿ ಡೇಟಾ ಸಿಕ್ಕಿದೆ. ಜಸ್ಟ್ ಏನ್ ಮಾಡ್ತೀರಿ, ಇದನ್ನ ಎಳೆದು ಕಾಪಿ ಪೇಸ್ಟ್ ಇಷ್ಟೇ ಮಾಡ್ಕೋತೀರಿ. ನನಗೆ ಬೇಕಾಗಿದ್ದು ಸಿ ಪಿ ಅಷ್ಟೇ, ಮತ್ತೇನು ಇಲ್ಲ. ಸೊ ಜೈಡಸ್ ಲೈಫ್ ವರ್ಗೂ ಕಾಪಿ. ಓಕೆ, ಇದನ್ನೇ ಸೇಮ್ ಟು ಸೇಮ್ ನಾನು ಏನು ಮಾಡ್ತೀನಿ, ಸ್ಟಾಕ್ ಸೆಲೆಕ್ಷನ್ ಬ ಶೀಟ್ ಬರ್ತೀನಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ಪೇಸ್ಟ್ ಮಾಡ್ತೀನಿ. Everything is change, super. Okay, ಆಮೇಲೆ ಮತ್ತೊಂದು ಏನು ಡೇಟಾ ಬೇಕಾಗಿದೆಪ್ಪ ಅಂದರೆ change in C E P. Okay, ಇದನ್ನ ತೆಗಿತೀರಿ, ಇದನ್ನ ಎಳೆದು change in C E P ಇಟ್ಕೋತೀರಿ. So ಇದನ್ನು ವ್ಯಾಲ್ಯೂ ಫೀಲ್ಡ್ ಸೆಟ್ಟಿಂಗ್ಸ್ ಹೋಗಿ ಸಮ್ ಅಂತ ಇಟ್ಕೊಳ್ರಿ, because number of some ಬೇಕು ನಮಗೆ. ಸೊ ಇದನ್ನು ಕೂಡ ಚೇಂಜ್ ಇನ್ ಸಿ ಪಿ ಸಿಗ್ತದಲ್ಲ, ಸಿಂಪ್ಲಿ ಎರಡನ್ನೂ ಹೋಲ್ಡ್ ಮಾಡಿ ಕಾಪಿ ಪೇಸ್ಟ್ ಮಾಡ್ಕೊಳ್ರಿ ಜೈಡಸ್ ಲೈಫ್ವರೆಗೂ. ಓಕೆ, ಫೈನ್. ಎಸ್, ಕಂಪ್ಲೀಟ್ ಹಿಡಿದಿಲ್ಲ ಇದು, right? Let's start once again. ಅಲ್ಲಾಂದ್ರೆ ನೀವು ಕಂಟ್ರೋಲ್ ಶಿಫ್ಟ್ ಡೌನ್ ಆರೋ ಹಾಕಿದ್ರು ಬರ್ತದ, but I just want manually to do this one. Okay, manually Zydus ಲೈಫ್ವರೆಗೂ ನಾನು ಮಾಡಿದ್ದೀನಿ, ಹೋಲ್ಡ್ ಮಾಡಿದೆ, ಸೆಲೆಕ್ಷನ್ ಮಾಡಿ ಕಾಪಿ ಪೇಸ್ಟ್ ಮಾಡ್ದಿದ್ದೀನಿ. Okay, copy paste change in C P ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಜಸ್ಟ್ ಪೇಸ್ಟ್ ಮಾಡಿ. ಇಷ್ಟೇ ಕೆಲಸ, done done, everything is updated. ನಾವು ಈಗ ನಾಳೆಗೆ ಯಾವುದು ಸೆಲ್ಲಿಂಗ್ ಯಾವುದು ಬೈಯಿಂಗ್ ಬಂದಿದೆ ಆಟೋಮೆಟಿಕ್ಲಿ ಕ್ರಿಯೇಟ್ ಆಗಿದೆ, ಯಾವ ಟೆನ್ಷನು ಇಲ್ಲ. ಓಕೆ, ಸೊ ಇದನ್ನ ಈಗ ನೋಡ್ಕೊಳ್ಳಿ ಸರ್, ನಾಳೆಗೆ ಅಥವಾ ಒಂಬತ್ತನೇ ತಾರೀಕಿಗೆ ಬೈ ಅಂಡ್ ಸೆಲ್ಲಿಗೆ ಯಾವ್ದು ಬಂದು ಇಷ್ಟೆಲ್ಲ ಬಂದಿದೆ, ರೈಟ್? ಬೈ ಅಂಡ್ ಸೆಲ್ ಬಂದಿದೆ. ಸೊ ಅದನ್ನ ಕ್ರಾಸ್ ವೆರಿಫೈ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಸೊ ಇವು ಯಾವ್ಯಾವ ಇದೆ ಅಂತ ಫಿಲ್ಟರ್ ಕೂಡ ಹಾಕಿದ್ದೀನಿ ಮೇಲ್ಗಡೆ, ಅದನ್ನ ಯೂಸ್ ಮಾಡ್ಕೋಬಹುದು. ಈ ಬ್ಲಾಂಕ್ ಇದ್ದು ಬಿಟ್ಬಿಡಿ ಸರ್, ಬೈ ಅಂಡ್ ಸೆಲ್ ಅಷ್ಟೇ ನಮ್ಗೆ ಬೇಕು, ನಾನು ಬಾಯಿಂಗ್ ಅಷ್ಟೇ ಬೇಕಾಗಿದೆ. Just see buy. So ಇಷ್ಟೊಂದು ಸ್ಟಾಕ್ಗಳು ನಮ್ಮ ಬಾಯಿಂಗ್ ಅಲ್ಲಿ ಬಂದಿದೆ. ಸೊ ರ್ಯಾಂಡಮ್ಲಿ ಚೆಕ್ ಮಾಡೋಣ whether. Okay, I R F C ಬಂದಿದೆ ಬಾಯಿಂಗ್ ಕಡೆ, ಅಂಡ್ ಎಲ್ ಐ ಸಿ ಕೂಡ ಬಂದಿದೆ ಬಾಯಿಂಗ್ ಕಡೆ. So L I C check ಮಾಡೋಣ. ಓಕೆ, ರ್ಯಾಂಡಮ್ಲಿ ತೊಗೊಂಡಿದ್ದೀವಿ L I C I. Okay, see simply L I C ಹಾಕಿದ್ರಿ. ಓಕೆ, ಇದು ಬಾಯಿಂಗ್ ಸೈಡ್ ಬಂದಿದ್ದ ಕಾರಣ ಏನಿರ್ಬೋದು ಅರ್ಥ ಮಾಡ್ಕೊಳ್ಳೋಣ. ಅಂಡ್ ಅಟ್ ಸೇಮ್ ಟೈಮ್ ನಮ್ಮ ಮೈಂಡ್ ಸೆಟ್ನು ಅಪ್ಲೈ ಮಾಡೋಣ. ರ್ಯಾಂಡಮ್ಲಿ ಇದು ಬೈ ಕೊಟ್ಟಿದೆ ಅಂತ ತಗೊಳ್ಳೋದಿಲ್ಲ. ಸಿ ರೈಟ್ ನಾವು ಮಾರ್ಕೆಟ್ ಇದು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅಲ್ಲೇ ಇದೆ, ರೈಟ್? ಇದನ್ನ ನೀವು ತಿಳ್ಕೊಂಡಿರ್ಬೇಕು. ಸುಮ್ಮನೆ ಅದು ಬೈ ಕೊಟ್ಟಿದೆ ಅಂತ ಮುಂಜಾನೆ ಎದ್ದು ಬಂದು ಜಸ್ಟ್ ಬೈ ಮಾಡಿದ್ರೆ ಉಪಯೋಗ ಇಲ್ಲ. ಓಕೆ, ಇದು ಬೈ ಕೊಟ್ಟಿದ್ದ ಕಾರಣ ಏನಪ್ಪಾ ಅಂದ್ರೆ ನಿನ್ನೆಯ ಪ್ರೈಸ್ಗಿಂತ ಮಾರ್ಕೆಟ್ ಹೆಚ್ಚಿನ ಪ್ರೈಸ್ಗೆ ಕ್ಲೋಸ್ ಆಗಿದೆ ಅಂಡ್ ನಿನ್ನೆಯಕ್ಕಿಂತ ಹೆಚ್ಚಿನ ವಾಲ್ಯೂಮ್ ಅಲ್ಲಿ ಬಂದಿದೆ and number of people like open interest ಕೂಡ ಜಾಸ್ತಿ ಆಗಿದೆ. That's why it has came for the buying ಅಂತ ತಿಳ್ಕೊಳ್ತೀರಿ. ಸೊ ರ್ಯಾಂಡಮ್ಲಿ ಕೂಡ ನೋಡ್ಕೊಂಡ್ರು ಸಿ here ಅದೇ ಕೊಟ್ಟಿದೆ data. So price increase, volume increase and open interest increase, ಅದಕ್ಕೋಸ್ಕರ ಕೊಟ್ಟಿದೆ. ನೀವು ಪ್ರೊವೈಡೆಡ್ ಎಲ್ ಐ ಸಿ ಏನ್ ಮಾಡ್ತಾರೆ, ಇದು ಬ್ರೇಕ್ಔಟ್ ಆದ್ರೆ ತಗೋತೀರಿ, that's it.
So randomly apply ಮಾಡೋದು ಬೇಡ ಅನ್ನೋ ಡೇಟಾ ತಿಳ್ಕೊಳ್ತೀರಿ. ಸೊ here ಮತ್ತೆ ಬೇರೆ ಯಾವ್ದಾದ್ರು ಸ್ಟಾಕ್ನ ತಗೋಣ. ಟಾಟಾ ಪವರ್ ಬೈ ಕೊಟ್ಟಿದೆ. So whether Tata Power buy ಕಡೆ ಇದೆಯಾ? Simply come and check here. Tata Power is one of one of my favourite investment and I have done here. ನನ್ನ ಇನ್ವೆಸ್ಟ್ಮೆಂಟ್ ಇದೆ ಇದ್ರೊಳಗಡೆ Tata Power. Okay, see, day angle ಒಳಗಡೆ ಬೈ ಕೊಟ್ಟಿದೆ. ಈವನ್ ನಾನು ಕೂಡ ಇದನ್ನ ಪ್ಲಾನ್ ಹಾಕೋತಿದ್ದೀನಿ. ಬ್ರೇಕ್ಔಟ್ ಸಿಗ್ತಾ ಇದೆ ಸೀಸನ್. ಸೊ ಇದ್ರೊಳಗಡೆ ಕಾರಣ ಏನಪ್ಪಾ ಅಂದ್ರೆ ನಿನ್ನೆಗಿಂತ ಹೈಯೆಸ್ಟ್ ವಾಲ್ಯೂಮ್ ಬಂದಿದೆ ಅಂಡ್ ಇಂಪಾರ್ಟೆಂಟ್ ನಿನ್ನೆಗಿಂತ ಜಾಸ್ತಿ ಪ್ರೈಸಿಗೆ ಕ್ಲೋಸ್ ಆಗಿದೆ. Number two, and number of peoples participation, like open interest ಜಾಸ್ತಿ ಆದಂಗೆ ಕಾಣ್ತಾ ಇದೆ. ಸ್ಟಾಕ್ ಸೆಲೆಕ್ಷನ್ ಶೀಟ್ ತೋರಿಸ್ತಾ ಇದೆ. ಇನ್ ಕೇಸ್ ಏನಾದರೂ ಮಾರ್ಕೆಟ್ ಇದ್ರ ಮೇಲೆಗಡೆ ಹೋಗ್ತಾ ಇದೆ, ಹೈಯರ್ ಲೋ ಮಾಡ್ತಾ ಇದ್ರೆ, we try for the swing also for four hundred and seventy, because trend line breakout ಆಗಿದೆ ಅಂಡ್ ನೀಟಾಗಿ ಮಾರ್ಕೆಟ್ ಇಲ್ಲುವ ಹೋಗುವ ಸಾಧ್ಯತೆ ಇದೆ, ರೈಟ್? ಓಕೆ, ಈಗ ಅದೇ ರೀತಿ ಏನ್ ಮಾಡೋಣ, ಸ್ವಲ್ಪ ಬೈಯಿಂಗ್ ಸೈಡ್ ಆಯ್ತು ಸರ್, ಸೆಲ್ಲಿಂಗ್ ಕೂಡ ತಗೊಂಡ್ಬಿಡೋಣ. ಸೆಲ್ಲಿಂಗ್ ಸೈಡ್ ಯಾವ ಕೊಟ್ಟಿದೆ? ಸಿ, ಇದ್ರೊಳಗೆ ರ್ಯಾಂಡಮ್ಲಿ ನೋಡಿದ್ರೆ ಹ್ಯಾವೆಲ್ಸ್ ಸೆಲ್ಲಿಂಗ್ ಕೊಟ್ಟಿದೆ. ಸೊ ಹ್ಯಾವೆಲ್ಸ್ ಸೆಲ್ಲಿಂಗ್ ಕೊಟ್ಟಿದೆ. Simply come here, Havells. Okay, so Havells sell ಕೊಟ್ಟಿದ್ದ ಕಾರಣ ನಿಮ್ಗೆ ಈಸಿಲಿ ಗೊತ್ತಾಗಿರ್ಬೋದು ಅಂಡ್ ಪ್ಯಾಟರ್ನ್ ಕೂಡ ಗೊತ್ತಾಗ್ತಾ ಇದೆ, ಇದು ಹ್ಯಾಮರ್ ಪ್ಯಾಟರ್ನ್ ಕೂಡ ಇದೆ ಅಂತೇಳಿ, ರೈಟ್? ಪ್ರೈಸ್ ಡ್ರಾಪ್ ಆಗಿದೆ ನಿನ್ನೆ ನೋಡ್ರಿ, ಇದು ಈ ಕ್ಲೋಸ್ಗೆ ಈ ಕ್ಲೋಸ್ ಕಮ್ಮಿ ಇದೆ ಅಂಡ್ ವಾಲ್ಯೂಮ್ ಕೂಡ ಡಿಕ್ಲೈನ್ ಆಗ್ತಾ ಇದೆ and number of peoples participation, like open interest ಕೂಡ ಡಿಕ್ಲೈನ್ ಆಗ್ತಾ ಇರೋದ್ರಿಂದ market could be selling side ಹೋಗುವ ಸಾಧ್ಯತೆನ ತೋರಿಸ್ತಾ ಇದೆ ಹ್ಯಾವೆಲ್ಸ್ ಒಳಗಡೆ. Why can't you use this one ನಾವು, ರೈಟ್? ಸೊ ಇದನ್ನ ಸಿಕ್ ಇದು ತಗೊಳ್ತೀರಿ, ಡೇಟಾನ ಯೂಸ್ ಮಾಡ್ತೀರಿ according to your technical analysis. So Infosys ನೋಡ್ಕೊಳ್ಳಿ ಸರ್, ರ್ಯಾಂಡಮ್ಲಿ ಸೆಲ್ ಕೊಟ್ಟಿದೆ. ಸೊ ರ್ಯಾಂಡಮ್ಲಿ ನೋಡ್ಕೊಂಡ್ರು ವೆದರ್ ಮಾರ್ಕೆಟ್ ಸೆಲ್ಲಿಂಗ್ ಅಲ್ಲಿ ಇದೆಯಾ ನಾಳೆ ಟ್ರೇಡ್ ಮಾಡ್ಲಿಕ್ಕೆ, simply come here. So Infosys ನೋಡೋಣ. ಎಸ್, ಸೆಲ್ಲಿಂಗ್ ಕಡೆ ಕೊಟ್ಟಿದೆ, ಪ್ರೊವೈಡೆಡ್ ಇದು one of the major level support ಹತ್ರ ಕೂಡ ನಿಂತ್ಕೊಂಡಿದೆ. ಸೊ ಇಲ್ಲಿ ಕೇರ್ಫುಲಿ ಡೀಲ್ ಮಾಡ್ತೀರಿ ಅನ್ನೋ ಡೇಟಾ ಗೊತ್ತಾಗಬೇಕು. ಎನಿವೇ, ಇದು ಬೈ ಅಂಡ್ ಸೆಲ್ ಅಂತೂ ಕೊಟ್ಟಿರ್ತದೆ. ಲೈಕ್ ಎಕ್ಸಾಂಪಲ್ ನಿಮಗೆ ಮೊನ್ನೆ ಕೊಟ್ಟಿತ್ತು ಅದಾನಿ ಸೋಲ್ಗೆ. ಸೊ ಅದಾನಿ ಸೋಲ್ ಕೊಟ್ಟರೆ ನೀವೇನು ರ್ಯಾಂಡಮ್ಲಿ ಮಾಡ್ತೀರಾ? Not at all sir. So ನೋಡ್ಕೊಳ್ಳಿ, ಇದು ನಮ್ಮ ಸೆಲ್ ಕೊಟ್ಟಿತ್ತು. Okay, simply go and check here. Okay, ಏನ್ ಮಾಡಿದ್ರಿ? Okay, fine. So selling ಕಡೆ ಕೊಟ್ಟಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ನೀವೇನ್ ಮಾಡಬೇಕು? ಎಸ್, ಮಾರ್ಕೆಟ್ ಏನೋ ಮೇಲ್ಗಡೆ ಹೋದ, ಬಿಡಿ ಸರ್, ಅದು ಮೇಲ್ಗಡೆ ಹೋಗ್ಲಿಕ್ಕೆ ಬಿಡಿ, ಇದು ಟ್ರಾಪ್ ಕೆಲಸ ಹೋಗುತ್ತೆ. ನಮಗೆ ಸೆಲ್ಲಿಂಗ್ ಸೈಡೇ ಹೋಗುತ್ತೆ. ನಮಗೆ ಲೋವರ್ ಆಗಬೇಕು ಅಥವಾ ಬ್ರೇಕ್ ಡೌನ್ ಬೇಕು ಅಂದ್ರೆ ನೋಡ್ಕೊಳ್ಳಿ, ನೀಟಾಗಿ ಇಲ್ಲಿ ಬ್ರೇಕ್ ಡೌನ್ ಕೊಟ್ಟಿದ್ದ, ರೆಡ್ ಕ್ಯಾಂಡಲ್ ಕ್ಲೋಸ್ ಕೊಡ್ತಾ ಇದೆ. ಆಮೇಲೆ ವೀಕ್ ಪುಲ್ ಬ್ಯಾಕ್ಸ್ ಆಗ್ತಾ ಆಗ್ತಾ ಮಾರ್ಕೆಟ್ ನೀಟಾಗಿ ಕೆಳಗಡೆ ಹೋಗಿದೆ. ಇದನ್ನ ಅಬ್ಸರ್ವ್ ಮಾಡಿದ್ರೆ ಆಯ್ತಲ್ಲ. ನಾವೇನ್ ಮಾಡ್ತೀವಿ? ಓಕೆ ಸರ್, ಸ್ಟಾಕ್ ಸೆಲೆಕ್ಷನ್ ಅಲ್ಲಿ ಸೆಲ್ಲಿಂಗ್ ಕೊಟ್ಟಿದ್ದಂತೆ ಫಸ್ಟ್ ಕ್ಯಾಂಡಲ್ ಅಲ್ಲಿ ಸೆಲ್ ಮಾಡಿದ್ರೆ obviously will hit a stop loss. Okay, ನಾವು ವೇಟ್ ಮಾಡೋದೇನು ಪ್ಯಾಟರ್ನ್ಗೆ ಅಥವಾ ಡೇ ಲೋ ಬ್ರೇಕ್ ಆಗ್ತಾ ಇದೆಯೋ ಅಥವಾ ಪ್ರೀವಿಯಸ್ ಹೈ ಲೋ ಕ್ರಾಸ್ ಆಗ್ತಿದೆಯೋ ಅನ್ನೋ ಡೇಟಾ ಮೇಲೆ ಗೊತ್ತಾಗಬೇಕು, ವೇಟ್ ಮಾಡಬೇಕು. ಸೊ ಇವನ್ನ ಬೇಸಿಕ್ ಥಿಂಗ್ಸ್ನ ಇಟ್ಕೊಳ್ರಿ ಆ್ಯಂಡ್ ಅದ್ರ ಜೊತೆಗೆ ಸ್ಟಾಕ್ ಸೆಲೆಕ್ಷನ್ ನಿಮಗೆ ಬೆಂಚ್ ಮಾರ್ಕ್ ತರ ಕೆಲಸ ಮಾಡುತ್ತೆ and will help you lot in your daily trading buy and sell purpose. So intraday angle ಅಲ್ಲಿ ಹೆಂಗಿದ್ರು ಈಗ ಆಬ್ವಿಯಸ್ಲಿ ನಿಫ್ಟಿ ಒಂದು ಓನ್ಲಿ ಸೆನ್ಸೆಕ್ಸ್ ಓನ್ಲಿ ನಿಮಗೆ ವೀಕ್ಲಿ ಎಕ್ಸ್ಪೈರಿ ಸಿಗೋದ್ರಿಂದ ಈಗ ಇದ್ರೊಳಗೆ ಕೂಡ ಇಕ್ವಿಟಿ ಒಳಗಡೆ ಇಂಟ್ರಾಡೇ, ನಾನು ಆಪ್ಷನ್ಸ್ ಟ್ರೇಡಿಂಗ್ ಹೇಳ್ತಾ ಇಲ್ಲ, ಇಕ್ವಿಟಿ ಒಳಗಡೆ ನೀವು ಸೆಲ್ ಮಾಡಬಹುದು. ಫೈವ್ ಟೈಮ್ ಲಿವರೇಜ್ ಸಿಗುತ್ತೆ.
Repeating here, five time leverage. Example ನೋಡ್ಕೊಳ್ಳಿ ಸರ್, ಎಂಟುನೂರ ಇಪ್ಪತ್ತೆರಡಕ್ಕೆ ಸೆಲ್ ಮಾಡ್ತಿದ್ದೀರಪ್ಪ ಅಂದ್ರೆ ಫೈವ್ ಟೈಮ್ ಅಂದ್ರೆ ಎಷ್ಟು sir? Okay, divide by five ಮಾಡ್ಕೊಳ್ರಿ, ನಿಮಗೆ ಸಿಗೋದು ಅರೌಂಡ್ ಅರೌಂಡ್ ನೀವು ಮುನ್ನೂರಿಂದ ನಾಲ್ಕುನೂರು ರೂಪಾಯಿಗೆ ಒಂದು ಸ್ಟಾಕ್ನ ಮಾರಬಹುದು. ಓಕೆ, ಆ ಟೈಪ್ ನಿಮಗೆ ಲಿವರೇಜ್ ಸಿಗ್ತಾ ಇದೆ. ಎಕ್ಸಾಂಪಲ್, ಒಂದು ಸಾವಿರದ ಸ್ಟಾಕ್ ಇದೆ, ಆ ಸ್ಟಾಕ್ನ ನೀವು ಸೆಲ್ ಮಾಡಬೇಕು ಅಥವಾ ಬೈ ಮಾಡ್ಬೇಕಂದ್ರೆ ಇಂಟ್ರಾಡೇ ಅಂತ ಜಸ್ಟ್ ಸೆಲೆಕ್ಷನ್ ಮಾಡ್ಕೊಂಡ್ರೆ, ಕಮ್ here, intraday ಅಂತ ಸೆಲೆಕ್ಷನ್ ಮಾಡಿದ್ರೆ you are getting five time leverage. ಅದು ಆಪ್ಷನ್ ಅಲ್ಲಿ ಸಿಗ್ತಾ ಇಲ್ಲ. ಸೊ ಎರಡು ನೂರು ರೂಪಾಯಿಗೆ ನೀವು ಸೆಲ್ ಮಾಡಬಹುದು. ಅಂತ ನೂರು ಕ್ವಾಂಟಿಟಿ ನೀವು ಸೆಲ್ ಮಾಡ್ತೀರಪ್ಪ ಅಂದ್ರೆ ಲಾಜಿಕಲಿ ಥಿಂಕ್ ಮಾಡೋಣ. ಓಕೆ, ನೂರು ಕ್ವಾಂಟಿಟಿ ಸೆಲ್ ಮಾಡ್ತೀರಪ್ಪ ಅಂದ್ರೆ ನಿಮ್ಗೆ ಹಾರ್ಡ್ಲಿ ಎಷ್ಟು ಬೇಕಾಗುತ್ತೆ? ಇಪ್ಪತ್ತು ಸಾವಿರ ಬೇಕು. ಓಕೆ, ಸೊ ಇಪ್ಪತ್ತು ಸಾವಿರ ಬೇಕು. ನೀವು ಏನು ಮಾಡ್ತೀರಿ, ಹಂಡ್ರೆಡ್ ಕ್ವಾಂಟಿಟಿ ಸೆಲ್ ಮಾಡಿದಿರಿ ಎಂಟುನೂರ ಇಪ್ಪತ್ತೆರಡಕ್ಕೆ. ಆಮೇಲೆ ಮಾರ್ಕೆಟ್ ಎಂಟುನೂರ ಹದಿನಾಲ್ಕಕ್ಕೆ ಬಂತು, ಎಂಟು ರೂಪಾಯಿ ಲಾಭ ತಗೋತಿದ್ರಿ. ಸೊ ಎಂಟು ರೂಪಾಯಿ ಲಾಭ, ಎರಡ್ನೂರು ಇಂಟು ಎರಡ್ನೂರು ಕ್ವಾಂಟಿಟಿ ಹದಿನಾರು ನೂರು ರೂಪಾಯಿ ಲಾಭ ಆಯ್ತು ನಿಮಗೆ ಔಟ್ ಆಫ್ ಟ್ವೆಂಟಿ ತೌಸಂಡ್. ಇದು ಸ್ಮಾಲ್ ಅಮೌಂಟ್ ಅಲ್ವೇ ಅಲ್ಲ, ರೈಟ್? ಸೊ ಇದನ್ನು ನೀವು ಮಾ ಈ ರೀತಿ ಮಾಡ್ಬೋದು ಫೈವ್ ಟೈಮ್ ಲಿವರೇಜ್ ತಗೊಂಡು. ಸೊ ಸ್ಟಾಕ್ ಸೆಲೆಕ್ಷನ್ ಶೀಟಿಗೆ ಆಟೋಮೆಟಿಕ್ ಆಗಿದೆ. Only thing is that upgraded version two ಒಳಗಡೆ open interest, change in open interest and change in C E P and C E P update ಮಾಡಿದ್ರೆ ಸಾಕು. ಡೈಲಿ ಬೇಸಿಸ್ ಮೇಲೆ ನಿಮಗೆ ಬೈ ಅಂಡ್ ಸೆಲ್ ಸಿಗ್ನಲ್ ಸಿಗುತ್ತೆ. ಅದನ್ನ ನಾವು ಇಂಟ್ರಾಡೇ ಆಂಗಲ್ ಅಲ್ಲಿ buy and sell with support resistance ಎಲ್ಲ ಆಂಗಲ್ ಇಂದ ನೋಡಿ ಕರೆಕ್ಟ್ ಆಗಿರೋ ಟ್ರೇಡ್ಗಳನ್ನ ಮಾಡ್ಕೊಳ್ತೀರಿ ಅಂಡ್ ಪರ್ಫೆಕ್ಟ್ ಆಗಿರೋ ವಿಷಯಗಳನ್ನ ತಿಳ್ಕೊತೀರಿ. ಎನಿವೇ, ಇದ್ರೊಳಗೆ ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ಆಟೋಮೆಟಿಕ್ ಮಾಡೋದ್ ಬಗ್ಗೆ ಅಂಡ್ ಎನ್ ಎಸ್ ಇಂದ ಡೇಟಾ ಹೆಂಗ್ ತಗೋತೀರಿ, ಆಮೇಲೆ ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ ಅನ್ನೋದನ್ನ ಡೀಟೇಲ್ ಅನಾಲಿಸಿಸ್ ಮಾಡಿ ಹೇಳಿದೀನಿ. ನಿಮ್ ಇಷ್ಟ ಈಗ ಯಾವ ರೀತಿ ಯೂಸ್ ಮಾಡ್ತೀರಿ ಅಂತ ಬಿಡ್ತೀರಿ ಅಂತೇಳಿ. ಒನ್ ಪಾಯಿಂಟ್ ಏನಪ್ಪಾ ಅಂದ್ರೆ ಎಫ್ ಅಂಡ್ ಎಲ್ ಓ ಇಲ್ಲಿರುವ ಸ್ಟಾಕ್ಸ್ಗಳು ನಿಜವಾಗ್ಲೂ ನಿಮಗೆ ಲಿಕ್ವಿಡಿಟಿ ಇರುತ್ತೆ ಅಂಡ್ ಚೆನ್ನಾಗಿರೋ ಮೊಮೆಂಟಮ್ ಕೊಡ್ತಾ ಇರುತ್ತೆ. That's why ಇವನ್ನಷ್ಟೇ ಸೆಲೆಕ್ಷನ್ ಮಾಡಿದೀನಿ. ಇವನ್ನ ಬಿಟ್ಟು ನೀವು ಬೇರೆ ಯಾವ್ದಾದ್ರು ಯೂಸ್ ಮಾಡ್ಕೋತೀರಿ ಅಂದ್ರೆ don't worry, you can go and use. But ಅದ್ರೊಳಗಡೆ ನಮ್ಗೆ open interest data and other ಡೇಟಾಗಳು ಸಿಗ್ತಾ ಇರೋದಿಲ್ಲ. ಇದನ್ನೇ ಬೇಕಾದ್ರೆ ಇಲ್ಲಿ ಸೈಡಿಗೆ ನೀವು ಅದನ್ನ ಅಡಿಷನಲ್ ಅಥವಾ ಅಪ್ಡೇಟೆಡ್ ವರ್ಷನ್ ನಿಮಗೋಸ್ಕರ ನೀವು ಮಾಡ್ಕೋಬಹುದು ಫಾರ್ your understanding. So ನನ್ನ ಅಂಡರ್ಸ್ಟ್ಯಾಂಡಿಂಗ್ ನಾನು ಎಫ್ ಅಂಡ್ ಸ್ಟಾಕ್ ಗಳನ್ನ ಮಾತ್ರ ಮಾಡ್ಕೊಂಡಿದ್ದೀನಿ, ಅದನ್ನೇ ಕೂಡ ನಿಮಗೆ ಪಾಸ್ ಆನ್ ಮಾಡ್ತಿದ್ದೀನಿ. ಇದೇ ಸೇಮ್ ಎಕ್ಸೆಲ್ ಶೀಟ್ ನ ಡೌನ್ಲೋಡ್ ಮಾಡಿ ನಿಮಗೆ ಇವನ್ ಲಿಂಕ್ ಅಲ್ಲೂ ಕೂಡ ಕೊಟ್ಟಿರ್ತೀನಿ, free to use here. Okay, ಇದಕ್ಕೆ ಯಾವುದು ಚಾರ್ಜ್ ಮಾಡ್ತಾ ಇಲ್ಲ ಲಿಟರಲಿ. ಸೊ ಅದಕ್ಕೋಸ್ಕರ ಲೈಕ್ ಅಂತೂ ಮಾಡೇ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಜಾಸ್ತಿ ಜಾಸ್ತಿ ಜನರಿಗೆ ಶೇರ್ ಮಾಡ್ತೀರಿ. ಇಂಥ ಡೇಟಾ ಫ್ರೀಲಿ ಸಿಗುತ್ತೆ ಅಂಡ್ ಇಂಪಾರ್ಟೆಂಟ್ ಆಗಿ ನೀವು ಕಲಿತೀರಿ, ನಮ್ಮ ಕನ್ನಡ ಜನ ಅನ್ನೋದು ಇಂಪಾರ್ಟೆಂಟ್ ಇದೆ. ಓಕೆ, ಈ ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.